ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಸ್ಪೆಷಲ್ ಟಾಪಿಕ್ ಏನಂದರೆ ಹೊಸ ವರ್ಷಕ್ಕೆ ಹತ್ತಾರು ಸಂಕಲ್ಪಗಳು. ಈ ವಿಷಯವನ್ನು ಕುರಿತು ಇನ್ನಷ್ಟು ಹೆಚ್ಚು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೊಸ ವರ್ಷಕ್ಕೆ ಹತ್ತಾರು ಸಂಕಲ್ಪಗಳೊಂದಿಗೆ ಕಾಲಿಡುತ್ತೇವೆ. ಆದರೆ ಅದನ್ನು ಎಷ್ಟರ ಮಟ್ಟಿಗೆ ಸಾಕಾರಗೊಳಿಸುತ್ತೇವೆ ಎಂಬುದು ಆ ವರ್ಷದ ಕೊನೆಯಲ್ಲಿ ತಿಳಿಯುತ್ತದೆ. ಹುರುಪಿನಲ್ಲಿ ಕೈಗೊಳ್ಳುವ ಎಷ್ಟೋ ಸಂಕಲ್ಪಗಳನ್ನು ಪೂರ್ಣಗೊಳಿಸಲು ಚಿಕ್ಕ ಚಿಕ್ಕ ಪ್ರಯತ್ನಗಳು ಮಾಡದೆ ಅವುಗಳು ಸಂಕಲ್ಪಗಳಾಗಿಯೇ ಉಳಿದು ಬಿಟ್ಟಿರುತ್ತವೆ. ಸಂಕಲ್ಪಗಳನ್ನು ನೆರವೇರಿಸಲು ಮುಖ್ಯವಾಗಿ ಪರಿಶ್ರಮ, ತಾಳ್ಮೆ ಹಾಗೂ ಪ್ರಯತ್ನದ ಅಗತ್ಯವಿರುತ್ತದೆ. ಮನಸ್ಸಿದ್ದರೆ ಮಾರ್ಗ ಎಂಬ ನಾಣ್ಣುಡಿಯಂತೆ ಸ್ಥಿರ ಮನಸ್ಸಿದ್ದರೆ ಏನು ಬೇಕಾದರೂ ಸಾಧಿಸಬಹುದು. ಕೆಲ ಸರ್ವೇ ಸಾಮಾನ್ಯ ಸಂಕಲ್ಪಗಳು ಯಾವುವೆಂದರೆ, ಆರೋಗ್ಯದ ಸಮತೋಲನ. ಇಂದಿನ ದಿನಮಾನದಲ್ಲಿ ಆರೋಗ್ಯವೇ ಎಲ್ಲಕ್ಕಿಂತ ಮುಖ್ಯವಾದದ್ದು. ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡುವುದು ಅಗತ್ಯ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರಾಗುವತ್ತ ಗಮನವಿರಬೇಕು. ಆ ನಿಟ್ಟಿನಲ್ಲಿ ಉತ್ತಮ ಆಹಾರ ಸೇವೆಯನ್ನು ರೂಢಿಸಿಕೊಂಡು ಸ್ವಸ್ಥ ಆರೋಗ್ಯವನ್ನು ಕಾಯ್ದುಕೊಳ್ಳುವುದು 2025ರ ನಿಮ್ಮ ಮೊದಲ ಸಂಕಲ್ಪವಾಗಿರಲಿ. ಮುಂದಿನದ್ದು, ನಿಮಗಾಗಿ ಸಮಯ ಮೀಸಲಿಡಿ. ಕೆಲಸದ ಜಂಜಾಟದಲ್ಲಿ ನಮಗಾಗಿ ನಾವು ಸಮಯವನ್ನು ಕೊಡುವುದೇ ಕಡಿಮೆಯಾಗಿದೆ. ಆಧುನಿಕ ಯುಗದಲ್ಲಿ ಯಂತ್ರಗಳಂತೆ ಭಾವನೆಗಳನ್ನು ಮರೆತು, ನಮ್ಮ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು, ಇಷ್ಟವಿಲ್ಲದೆ ಜೀವನ ಶೈಲಿಗೆ ಬೇರೆ ದಾರಿಯೇ ಇಲ್ಲದೆ ಒಗ್ಗಿಕೊಂಡಿರುವುದನ್ನು ಬದಲಿಸಿಕೊಳ್ಳಬೇಕು. ನಮಗೆ ಇಷ್ಟವಾದ ಕೆಲಸಗಳಲ್ಲಿ ತೊಡಗಿಕೊಳ್ಳಲು ಹೆಚ್ಚು ಸಮಯವಿಡಿ. ಮೂರನೆಯದ್ದು, ಹೆಚ್ಚು ಕ್ರಿಯಾಶೀಲರಾಗಿರಿ. ಹೆಚ್ಚು ಕ್ರಿಯಾಶೀಲತೆಯಿಂದ ಇರುವುದು ನಮ್ಮನ್ನು ಸದಾ ಲವಲವಿಕೆಯಿಂದ ಇಡಲು ಸಾಧ್ಯ. ಉದ್ಯೋಗ, ಶಿಕ್ಷಣ ಹೀಗೆ ನಾನಾ ಕಾರಣಗಳಿಂದ ದೂರವಿರುವ ಎಷ್ಟು ಜನರು ಒಂಟಿತನ ಹಾಗೂ ನಕಾರಾತ್ಮಕ ಚಿಂತನೆಗಳಿಂದ ಬಳಲುವ ಸಾಧ್ಯತೆಗಳು ಹೆಚ್ಚಿರುತ್ತವೆ. ಈ ಪರಿಸ್ಥಿತಿಗೆ ಅವಕಾಶ ಕಲ್ಪಿಸದೆ ಯಾವುದಾದರೊಂದು ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವ ಪ್ರಯತ್ನ ಮಾಡಿ. ಮುಂದಿನದ್ದು, ವ್ಯಕ್ತಿತ್ವ ವಿಕಸನದೆಡೆ ಹೆಜ್ಜೆ. ವ್ಯಕ್ತಿತ್ವದಿಂದಾಗಿ ವ್ಯಕ್ತಿಯ ಮೇಲಿನ ಗೌರವವು ಹೆಚ್ಚುತ್ತದೆ. ವ್ಯಕ್ತಿತ್ವವು ವ್ಯಕ್ತಿಯ ಕನ್ನಡಿ ಇದ್ದಂತೆ. ಅದನ್ನು ಉತ್ತಮಪಡಿಸಿಕೊಳ್ಳಲು ಅಗತ್ಯವಿರುವಂತಹ ಎಲ್ಲ ರೀತಿಯ ವಿಷಯಗಳನ್ನು ಅಳವಡಿಸಿಕೊಳ್ಳುವುದು ಅಗತ್ಯ.
ವ್ಯಕ್ತಿತ್ವದಿಂದ ದೊರೆಯುವ ಜನಪ್ರಿಯತೆಯು ಎಂದಿಗೂ ಕುಗ್ಗುವುದಿಲ್ಲ. ಎಷ್ಟೋ ಅತ್ಯುತ್ತಮ ಸಾಧಕರು ನಮ್ಮೊಂದಿಗೆ ಇದ್ದರೂ ಸಾಧನೆಯೊಂದಿಗೆ ಉತ್ತಮ ವ್ಯಕ್ತಿತ್ವ ಹೊಂದಿರುವವರನ್ನು ಜನ ಎಂದಿಗೂ ಮರೆಯುವುದಿಲ್ಲ. ಮುಂದಿನದ್ದು ಅನುಕರಣೆಗಿಂತ ಅಳವಡಿಕೆ ಕಡೆಗೆ ಗಮನ. ಯಾರನ್ನೋ ನೋಡಿ ಅನುಸರಿಸುವುದಕ್ಕಿಂತ ನೀವಾಗಿಯೇ ನಿಮ್ಮ ಬೇಕು ಬೇಡಗಳ ಕಡೆ ಗಮನ ಹರಿಸಿ. ಜಿಮ್ಗೆ ಹೋಗುವವರನ್ನು ನೋಡಿ ಅವರಂತೆ ಹೋಗಬೇಕು ಎಂದುಕೊಳ್ಳುವುದಕ್ಕಿಂತ ನಮಗೆ ಏನು ಬೇಕು, ಏನು ಮಾಡಿದರೆ ಸೂಕ್ತ ಎಂಬುದರ ಬಗ್ಗೆ ಸ್ಪಷ್ಟ ಅರಿವಿರಲಿ. ಒಬ್ಬೊಬ್ಬರಿಗೆ ಒಂದೊಂದು ವೈಯಕ್ತಿಕ ಸಂಕಲ್ಪಗಳಿರುತ್ತವೆ. ಕೆಲವರು ವೃತ್ತಿ ಜೀವನದಲ್ಲಿ ಯಶಸ್ಸು ಗಳಿಸಬೇಕು ಎಂದು ನಿರ್ಧರಿಸಿದರೆ, ಇನ್ನು ಕೆಲವರು ಸಂಬಂಧಗಳನ್ನು ಗಟ್ಟಿಗೊಳಿಸುವ ಪ್ರಯತ್ನ ಮಾಡುತ್ತಾರೆ. ಏನೋ ಒಂದು ಸಾಧಿಸಬೇಕು ಎಂದು ನಿರ್ಧರಿಸುವವರಿಗೆ ಹೊಸ ವರ್ಷವೇ ಸಂಕಲ್ಪಕ್ಕೆ ಸಮಯವಲ್ಲ. ಯಾವ ಸಮಯದಲ್ಲಿ ಬೇಕಾದರೂ ದೃಢ ಸಂಕಲ್ಪ ಮಾಡಬಹುದು. ಆಯ್ಕೆ ನಿಮ್ಮ ಕೈಯಲ್ಲಿಯೇ ಇರುತ್ತದೆ. ಅದನ್ನು ಅವಕಾಶವಾಗಿ ಬದಲಾಯಿಸಿಕೊಳ್ಳಬೇಕು. ಇನ್ನು ಕೆಲವರು ಹೊಸ ವರ್ಷಕ್ಕೆ ಸಂಕಲ್ಪಗಳನ್ನು ಇಟ್ಟುಕೊಳ್ಳುವುದೇ ಇಲ್ಲ. ಕಾರಣವೇನೆಂದರೆ ಒಬ್ಬೊಬ್ಬರಿಗೆ ಒಂದೊಂದು ಇರಬಹುದು. ಬದುಕು ಬಂದಂತೆ ಸ್ವೀಕರಿಸಿದರೆ ಆಯಿತು ಎಂಬ ಮನಸ್ಥಿತಿಯೂ ಇರಬಹುದು. ಆದರೆ ಸಾಧಿಸುವ ಹಠ, ಛಲ ಇದ್ದರೆ ನಮ್ಮ ಅರ್ಧ ಕೆಲಸ ಮುಗಿದಂತೆ. ಹೊಸ ವರ್ಷದ ಎಲ್ಲ ಸಂಕಲ್ಪಗಳು ಈಡೇರಲಿ. ಅದರ ಸಲುವಾಗಿ ಪರಿಶ್ರಮ ಹಾಕಲು ನಿಮ್ಮ ಮನಸ್ಸು ಸಿದ್ಧಗೊಳ್ಳಲಿ. ಕೊನೆಯದಾಗಿ 2025 ನಿಮ್ಮ ಯಶಸ್ಸಿಗೆ ದಾರಿದೀಪವಾಗಲಿ ಎಂದು ಆಶಿಸುತ್ತೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.